ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 19. ಡಾಕ್ಟರ್ ದುಷ್ಯಂತ್ಗೆ ನೀವು ಮೆಂಟಲಿ ಮತ್ತು ಫಿಸಿಕಲಿ ಸ್ಟ್ರಾಂಗ್ ಆಗಬೇಕು, ಆಗ ಮಾತ್ರನೇ ನೀವು ಬೇಗ ಹುಷಾರಾಗೋಕ್ಕೆ ಸಾಧ್ಯ ಅಂತ ಧೈರ್ಯ ತುಂಬಿದ್ರು. ದುಷ್ಯಂತ್ ಮುಖ ಅದಾಗಲೇ ಸಪ್ಪೆಯಾಗಿತ್ತು. ದುಷ್ಯಂತ್ನ ಪರಿಸ್ಥಿತಿ ನೋಡಿ ಧೃತಿಗೆ ಬೇಜಾರಾಗಿತ್ತು. ನನ್ನ ಗಂಡನ ದುಡ್ಡಿಗಿರೋ ಬೆಲೆ ನನ್ನ ಗಂಡನಿಗೆ ಇಲ್ಲ ಅಂತ ಮನಸ್ಸಲ್ಲೇ ರೋಧಿಸ್ತಾ ಇದ್ಲು. ಆದರೂ ತನ್ನ ಗಂಡನನ್ನು ಮಗುವಂತೆ ನೋಡ್ಕೊಳ್ಳೋಕೆ ಸಿದ್ಧಳಾಗಿದ್ಲು ಧೃತಿ. ಅವಳ ಆರೈಕೆಗೆ, ಯಾಕೆ ಹುಡುಗಿ ನೀನು ನನ್ನ ಬಾಳಿಗೆ ಬಂದೆ, ನನಗೆ ನೀನಿಷ್ಟ ಇಲ್ಲ ಕಣೆ, ನನ್ನ ದಾರಿಗೆ ಅಡ್ಡ ಬರಬೇಡವೇ ಹುಡುಗಿ, ನನ್ನ ಕೈ ಹಿಡಿಯೋ ಹುಡುಗಿ ಹೇಗಿರಬೇಕು ಅಂತ ನಾನು ಅಂದ್ಕೊಂಡಿದ್ದೆ, ನೀನು ಅದರ ತದ್ವಿರುದ್ಧ ಇದ್ದೀಯಾ ಕಣೆ, ನನ್ನ ಜೀವನದಲ್ಲಿ ಯಾವತ್ತಿಗೂ ನಿನಗೆ ನನ್ನ ಹೆಂಡತಿ ಸ್ಥಾನ ಸಿಗೋದೇ ಇಲ್ಲ ಅಂತ ಅಂದ. ಸರ್ ಸರ್ ಅಂತ ಹೇಳಿದ ಧ್ವನಿಗೆ ವಾಸ್ತವಕ್ಕೆ ಬಂದ ದುಷ್ಯಂತ್, ಹೇಳು ಧೃತಿ ಅಂತ ಕೇಳ್ದ. ಆಗಿಂದ ಕರೀತಾ ಇದ್ದೀನಿ ಅಂತ ಹೇಳಿದ ಧೃತಿ ಮಾತಿಗೆ, ಈಗ ಬಂದ ವಿಷಯ ಏನು ಅಂತ ಹೇಳು ಅಂತ ಕೇಳ್ದ. ಸರ್ ತಗೊಳ್ಳಿ ಬ್ರಷ್, ನೀವು ಬ್ರಷ್ ಮಾಡಿದ್ರೆ ಹಾಲು ಕೊಡ್ತೀನಿ ಹೇಳಿದ್ಲು ಧೃತಿ. ತಾನೇ ನಡ್ಕೊಂಡು ಹೋಗಿ ಬ್ರಷ್ ಮಾಡಿ ಫ್ರೆಶ್ ಅಪ್ ಆಗೋಕೆ ನಡೆಯೋದಕ್ಕೂ ಆಗದ ಪರಿಸ್ಥಿತಿ ದುಷ್ಯಂತ್ನದ್ದು. ಬ್ರಷ್ ಏನೋ ತಗೊಂಡ, ಆದರೆ ಬ್ರಷ್ ಮಾಡೋಕೆ ಸಾಧ್ಯ ಆಗಲಿಲ್ಲ. ಅವನ ಪರಿಸ್ಥಿತಿ ಕಂಡು ಜೀವ ಮರುಗದೇ ಇರಲಿಲ್ಲ ಧೃತಿಗೆ. ಸರ್ ಕೊಡಿ ಇಲ್ಲಿ ಅಂತ ಅಂದೋಳು ಅವನ ಮರುತ್ತರಕ್ಕೂ ಕಾಯದೆ ಅವನಿಗೆ ಬ್ರಷ್ ಮಾಡಿಸಿದ್ಲು. ಅವನು ಜೀವಂತ ಗೊಂಬೆಯಂತೆ ಅವಳನ್ನೇ ನೋಡ್ತಿದ್ದಾನೆ. ಬ್ರಷ್ ಮಾಡಿಸ್ದೋಳು ಅವನ ಬಾಯಿಗೆ ನೀರನ್ನು ಹಾಕಿ ಮುಖವನ್ನು ತೊಳಸಿದ್ಲು. ಒಟ್ಟಿನಲ್ಲಿ ದುಷ್ಯಂತ್ಗೆ ಅವಳು ಎರಡನೇ ತಾಯಿಯಾಗಿದ್ಲು. ಅವಳ ಕಣ್ಣಲ್ಲಿ ಅವನ ಬಗ್ಗೆ ಒಲವು, ಆದರೆ ಅವನಿಗೆ ಬಿಸಿ ನೀರಲ್ಲಿ ಅವನ ದೇಹವನ್ನು ಒರೆಸ್ದೋಳು ಅವನಿಗೆ ಹೇಳ್ಕೊಳ್ಳೋಕೆ ಆಗದಂತಹ ಮುಜುಗರ. ಬೇಡ ಅಂತ ಹೇಳಿದ್ರೆ ಮೈ ಬೆವರಿನ ವಾಸನೆ ಆಗುತ್ತೆ. ಇವಳ ಹತ್ರ ಈ ರೀತಿ ಕೆಲಸ ಮಾಡಿಸ್ಕೊಂಡ್ರೆ ನನಗೆ ಒಂದು ರೀತಿ ಹಿಂಸೆ ಆಗ್ತಾ ಇದೆ. ಇದನ್ನೆಲ್ಲ ಯೋಚಿಸ್ದೋನು, ನೀನು ಯಾಕೆ ಈ ಕೆಲಸ ಎಲ್ಲ ಮಾಡ್ತಾ ಇದೀಯಾ? ಹಾಸ್ಪಿಟಲ್ನಲ್ಲಿ ಇದನ್ನು ಮಾಡೋಕೆ ಅಂತ ಮೇಲ್ ಸ್ಟಾಫ್ ಇಲ್ವಾ? ಅವರನ್ನು ಬರೋಕೆ ಹೇಳು. ನೀನು ಇದನ್ನೆಲ್ಲ ಮಾಡಿದ ತಕ್ಷಣ ನನ್ನ ಮನಸ್ಸಲ್ಲಿ ನಿನ್ನ ಜಾಗ ಯಾವತ್ತೂ ಬದಲಾಗಲ್ಲ. ನೀನು ಯಾವತ್ತಿದ್ರೂ ನನ್ನ ಅಮ್ಮನ ಸೊಸೆಯೇ ಹೊರತು ನನ್ನ ಹೆಂಡತಿಯಾಗೋಕೆ ಸಾಧ್ಯವೇ ಇಲ್ಲ ಅಂತ ಅಂದ. ತನ್ನವನ ಮಾತಿಗೆ ಸಣ್ಣಗೆ ನಕ್ಕವಳು, ನನಗೂ ಗೊತ್ತು ಸರ್, ಅದಕ್ಕೆ ಅಲ್ವಾ ನಾನು ಸರ್ ಅಂತ ಕರೆಯೋದು. ನೀವೇ ಹೇಳಿದ ಹಾಗೆ ನಾನು ರಾಜವಂಶಿ ಬಂಗಲೆ ಸೊಸೆಯಾಗಿ, ನಿಮ್ಮ ಅಪ್ಪ ಅಮ್ಮನ ಸೊಸೆಯಾಗಿ ಮಾತ್ರನೇ ನನ್ನ ಕರ್ತವ್ಯ ಮಾಡ್ತಾ ಇರೋದು ಸರ್. ನೀವು ನನ್ನನ್ನು ಹೆಂಡತಿಯಾಗಿ ಸ್ವೀಕಾರ ಮಾಡಲಿ ಅಂತ ನಾನು ಇದನ್ನೆಲ್ಲ ಮಾಡ್ತಾ ಇಲ್ಲ. ಯಾವುದೇ ಕೆಲಸ ಮಾಡಿದ್ರೂ ಅದರ ಪ್ರತಿಫಲಾಪೇಕ್ಷೆ ಮಾಡಬಾರ್ದು ಅಂತ ಹಂಪಿಯಲ್ಲಿರೋ ಮಲ್ಲಿಕಾರ್ಜುನ ಸ್ವಾಮಿಗಳು ಹೇಳಿದ್ದಾರೆ.
ನನಗೆ ನಿಮ್ಮ ಮನೆಯಲ್ಲಿ ಇರೋಕೆ ಅವಕಾಶ ಕೊಟ್ಟು ಅದರ ಜೊತೆಗೆ ನನ್ನ ವಿದ್ಯಾಭ್ಯಾಸವನ್ನು ಮುಂದುವರೆಸೋಕೆ ಸಹಾಯ ಮಾಡ್ತಾ ಇರೋರ ಹತ್ರ ನಾನು ಏನು ತಾನೇ ನಿರೀಕ್ಷೆ ಮಾಡೋಕೆ ಸಾಧ್ಯ? ನಿಮ್ಮ ಮನೆಯ ಋಣ ನನ್ನ ಮೇಲೆ ಸಾಕಷ್ಟಿದೆ. ಅದನ್ನು ಕಡಿಮೆ ಮಾಡ್ಕೊಳ್ಳೋಕೆ ನನ್ನಿಂದ ಆದ ಸಣ್ಣ ಪ್ರಯತ್ನ ಅಷ್ಟೇ ಸರ್. ಈಗ ತಗೊಳ್ಳಿ, ಹಾಲು ಕುಡಿದು ರೆಸ್ಟ್ ಮಾಡಿ. ಅತ್ತೆ ಬರೋ ಸಮಯ ಆಯಿತು. ಅವರು ಬಂದ ನಂತರ ನಾನು ಹೊರಡ್ತೀನಿ ಹೇಳಿದ್ಲು ಧೃತಿ. ಅವಳ ಮಾತಿಗೆ ಏನೂ ಉತ್ತರಿಸಲು ಸಾಧ್ಯವಾಗದೆ ಮೌನವಾಗೇ ಅವಳು ಕೊಟ್ಟ ಹಾಲನ್ನು ಕುಡಿದು ಮುಗಿಸ್ದ. ಟ್ಯಾಬ್ಲೆಟ್ ಕೊಟ್ಟು ರೆಸ್ಟ್ ಮಾಡೋಕೆ ಹೇಳಿ ಹೊರಗೆ ಹೋದ್ಲು ಧೃತಿ. ಕಣ್ಣು ಮುಚ್ಚಿದೋನು, ಹಾಗಾದರೆ ಋಣಭಾರ ಇಳಿಸ್ಕೊಳ್ಳೋಕೆ ನನ್ನ ಸೇವೆ ಮಾಡ್ತಾ ಇದ್ದಾಳ? ನನಗೆ ಗೊತ್ತು ಧೃತಿ, ನೀನು ನನ್ನನ್ನು ಒಲಿಸ್ಕೊಳ್ಳೋಕೆ ನೀನು ಮಾಡ್ತಾ ಇರೋ ನಾಟಕ ಅಂತ. ಆದರೆ ನನ್ನ ಮನಸ್ಸು ಮಾತ್ರ ಯಾವತ್ತೂ ನಿನ್ನ ಕಡೆ ವಾಲದ ಹಾಗೆ ನಾನು ನೋಡ್ಕೋತೀನಿ. ಇದು ದುಷ್ಯಂತ್ ರಾಜವಂಶೀಯ ವಚನ ಅಂತ ಮನದಲ್ಲೇ ನುಡಿದುಕೊಂಡವನು ಮಾತ್ರೆ ಪವರ್ಗೆ ಬೇಗ ನಿದ್ದೆಗೆ ಜಾರ್ದ. ನನಗೆ ಗೊತ್ತು ಸರ್, ನಾನು ನಿಮ್ಮನ್ನು ಒಲಿಸಿಕೊಳ್ಳೋಕೆ ಇಷ್ಟೆಲ್ಲ ಡ್ರಾಮಾ ಮಾಡ್ತಾ ಇದ್ದೀನಿ ಅಂತ ನೀವು ಅಂದ್ಕೋಬೋದು. ಆದರೆ ಒಂದು ಹೆಣ್ಣು ತಾಳಿ ಕಟ್ಟಿಸ್ಕೊಂಡ ಗಂಡನಿಂದ ಏನೇನು ಬಯಸ್ತಾಳೆ, ನಾನು ಯಾವತ್ತೂ ನಿಮ್ಮಿಂದ ಅವುಗಳನ್ನೆಲ್ಲ ಬಯಸಲಿಲ್ಲ. ನೀವು ಈ ರೀತಿ ಅಸಹಾಯಕತೆಯಲ್ಲಿ ಇರೋದನ್ನು ಕಂಡು ಎಂದಿಗೂ ಅದರ ಅಡ್ವಾಂಟೇಜ್ ತಗೊಳ್ಳೋಕೆ ನೋಡೋದಿಲ್ಲ. ಪ್ರಾಮಾಣಿಕವಾಗಿ ನಿಮ್ಮ ಹೆಂಡತಿಯಾಗಿ ನಿಮ್ಮ ಸೇವೆ ಮಾಡೋದು ನನ್ನ ಕರ್ತವ್ಯ. ಅದನ್ನು ನಾನು ನಿಭಾಯಿಸ್ತಾ ಇದ್ದೀನಿ ಅಷ್ಟೆ. ಅದಕ್ಕೆ ಅಲ್ವಾ ನೀವು ಮಲಗಿದ ನಂತರ ನಿಮ್ಮ ರೂಮಿಗೆ ಬಂದು ನಿಮ್ಮ ರೂಮ್ ಕ್ಲೀನ್ ಮಾಡ್ತಾ ಇದ್ದಿದ್ದು ನಾನು. ಕೊನೆ ತನಕ ನೀವು ನನ್ನನ್ನು ಹೆಂಡತಿ ಅಂತ ಸ್ವೀಕರಿಸದೇ ಹೋದರೂ ನಾನು ನಿಮ್ಮನ್ನು ಹೆಂಡತಿಯಾಗೇ ಪ್ರಾಣ ಬಿಡ್ತೀನಿ ಸರ್ ಅಂತ ಮನಸ್ಸಲ್ಲೇ ಯೋಚಿಸ್ತಾ ಇದ್ದೋಳು ಚೇರ್ ಮೇಲೆಯೇ ನಿದ್ದೆಗೆ ಜಾರಿದ್ಲು. ಧೃತಿ, ಧೃತಿ ಎಂಬ ಧ್ವನಿಗೆ ಕಣ್ಣು ಬಿಟ್ಟೋಳು ಎದುರಿಗೆ ಇದ್ದೋರನ್ನ ನೋಡಿ, ಅತ್ತೆ ನೀವ್ಯಾವಾಗ ಬಂದ್ರಿ ಕೇಳಿದ್ಲು. ನೀನ್ಯಾಕಮ್ಮ ಇಲ್ಲಿದೀಯಾ, ಚಾರ್ವಿ ಎಲ್ಲಿ ಅಂತ ಕೇಳಿದ್ರು ಗುಣಶೀಲ. ಜೊತೆಯಲ್ಲಿ ರತ್ನಮಾಲ ಕೂಡ ಇದ್ರು. ನನಗೆ ಗೊತ್ತಿಲ್ಲ ಅತ್ತೆ, ಆದರೆ ಸರ್ನ ನೋಡ್ಕೊಳ್ಳೋಕೆ ಅಂತ ಯಾರೂ ಇಲ್ಲಿರಲಿಲ್ಲ. ಚಾರ್ವಿನೂ ದುಷ್ಯಂತ್ ಸರ್ ಜೊತೆ ಇರ್ತೀನಿ, ನೀನು ಮನೆಗೆ ಹೋಗು ಅಂತ ನನ್ನ ಹತ್ರ ಹೇಳಲೇ ಇಲ್ಲ. ಯಾರಾದರೂ ಬರ್ತಾರೆ ಅಂತ ಕಾದೆ, ಯಾರೂ ಬರಲಿಲ್ಲ. ಅದಕ್ಕೆ ಸರ್ನ ನಾನೇ ನೋಡ್ಕೊಳ್ಳೋಕೆ ಅಂತ ಉಳ್ಕೊಂಡೆ ಹೇಳಿದ್ಲು ಧೃತಿ. ಕೋಪದಲ್ಲೇ ರತ್ನಮಾಲಾಳನ್ನು ನೋಡಿದ್ರು ಗುಣಶೀಲ. ನೋಡುದ್ಯಾ ರತ್ನ, ನನ್ನ ಮಗಳು ದುಷ್ಯಂತ್ನ ನೋಡ್ಕೋತಾಳೆ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳಿದ್ಯಲ್ಲ. ನಿನ್ನ ಮಗಳನ್ನು ನಾನು ನಂಬಿ ಬಿಟ್ಟು ಹೋಗಿದ್ರೆ ನನ್ನ ಮಗನನ್ನು ಈ ಚಂದವಾಗಿ ನಾನು ನೋಡ್ಕೊಳ್ಳೋದು ಹೇಳು ಅಂತ ಗದರಿದ್ರು. ನನ್ನ ಅಂತ ಹೇಳಿ ಮಾತನ್ನು ನಿಲ್ಲಿಸಿದವರು, ಧೃತಿ ಇದ್ದಿದ್ದಕ್ಕೆ ಸರಿಯಾಯಿತು, ಇಲ್ಲ ಅಂದಿದ್ರೆ ನನ್ನ ಮಗನನ್ನು ಯಾರು ನೋಡ್ಕೊಳ್ತಾ ಇದ್ರು ಅಂತ ಖಾರವಾಗೇ ಕೇಳಿದ್ರು. ತನ್ನ ಮಗನ ವಿಷಯದಲ್ಲಿ ಯಾರ ಹತ್ರ ಕಾಂಪ್ರಮೈಸ್ ಮಾಡ್ಕೊಂಡೋರಲ್ಲ ಗುಣಶೀಲ ಅವರು.
ಅತ್ತಿಗೆ, ಅದು ನಾನು ನಿನ್ನೆ ಕಾಲ್ ಮಾಡಿದಾಗ ಊಟಕ್ಕೆ ಬಂದಿದ್ದೀನಿ, ಈಗ ಹಾಸ್ಪಿಟಲ್ಗೆ ಹೋಗ್ತೀನಿ ಅಂತ ಹೇಳಿದ್ಲು ಅತ್ತಿಗೆ. ಆದರೆ ಚಾರ್ವಿ ಬಂದಾಗ ಅವಳ ಅವಶ್ಯಕತೆ ಇಲ್ಲ ಅಂತ ಈ ಧೃತಿನೇ ಕಳಿಸಿರ್ಬೇಕು ನಿಮ್ಮ ಹತ್ರ ಒಳ್ಳೇಳಾಗೋದಕ್ಕೆ ಅಂತ ವ್ಯಂಗ್ಯವಾಗಿ ಹೇಳಿದ್ಲು ರತ್ನಮಾಲ. ಸ್ಟಾಪ್ it Ratna, Dhriti ಎಂತೋಳು ಅಂತ ನಿನಗಿಂತ ಚೆನ್ನಾಗೇ ನಂಗೆ ಗೊತ್ತು ಅಂತ ಹೇಳ್ದೋರು ನೀನು ಹೇಳು ಧೃತಿ, ಇಲ್ಲಿ ದುಷ್ಯಂತ್ ಹತ್ರ ಇರ್ತೀನಿ ಅಂತ ಚಾರ್ವಿ ನಿನ್ನ ಹತ್ರ ಬಂದು ಹೇಳಿದ್ಲ? ನನಗೆ ಸತ್ಯ ಮಾತ್ರ ಗೊತ್ತಾಗಬೇಕು ಧೃತಿ, ಯಾರಿಗೂ ಯಾವುದಕ್ಕೂ ಹೆದರೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು. ಅಯ್ಯೋ ಶಿವಪ್ಪ, ಇದೊಳ್ಳೆ ಕಥೆ ಆಯ್ತಲ್ಲ, ನನಗೆ ಯಾಕೆ ಬೇಕಿತ್ತು ಈ ಉಸಾಬರಿ? ಅತ್ತೆ ಬರೋ ಸಮಯಕ್ಕೆ ನಾನು ಅವರ ಕಣ್ಣಿಗೆ ಬೀಳದೆ ಹೋಗಬೇಕಿತ್ತು, ಈ ಹಾಳಾದ ನಿದ್ದೆ ಇವಾಗಲೇ ಬರಬೇಕಿತ್ತಾ ಅಂತ ಮನಸ್ಸಲ್ಲೇ ಹೇಳ್ಕೋತಿದ್ಲು. ಹೇಳು ಧೃತಿ ಕೇಳಿದ್ರು ಗುಣಶೀಲ ಅವರು. ಅತ್ತೆ ಅದು ಅಂತ ಮಾತನ್ನು ಶುರು ಮಾಡಿದವಳು, ನಿನ್ನೆ ನರ್ಸ್ ಬಂದು ಪ್ರಿಸ್ಕ್ರಿಪ್ಷನ್ ಕೊಟ್ಟು ಮಾತ್ರೆ ತಂದ್ಕೊಡೋಕೆ ಹೇಳಿದ್ದು, ದುಡ್ಡಿಲ್ಲದೆ ಚಾರ್ವಿ ಹತ್ರ ಕೇಳೋಕೆ ಅಂತ ಹೋದಾಗ ಕಾಲ್ನಲ್ಲಿ ಮಾತಾಡೋದು ಕಾಣಿಸ್ತಾ ಇಲ್ವಾ ಅಂತ ಬೈದು ಹೋದೋರು ಇನ್ನೂ ಬಂದಿಲ್ಲ ಅತ್ತೆ. ಅದು ಅಲ್ಲದೆ ಚಾರ್ವಿ ದುಷ್ಯಂತ್ ಸರ್ನ ನೋಡ್ಕೋತೀನಿ ಅಂತ ಬಂದಿದ್ದರೆ ನಾನು ಮನೆಗೆ ಬರ್ತಾ ಇದ್ದೆ, ಅವರಿಗೆ ಎದುರು ಮಾತಾಡೋಷ್ಟು ಧೈರ್ಯ ನನ್ನಲ್ಲಿಲ್ಲ ಅತ್ತೆ. ಅದು ಅಲ್ಲದೆ ಆಕ್ಸಿಡೆಂಟ್ ಆಗಿದ್ದ ಟೆನ್ಷನ್ಗೆ ಹಾಸ್ಪಿಟಲ್ ಬಿಲ್ ಕೂಡ ಕಟ್ಟಿರಲಿಲ್ಲ. ನರ್ಸ್ ಬಂದು ನನ್ನ ಹತ್ರ ದುಷ್ಯಂತ್ ಸರ್ ವಾಲೆಟ್ ಮತ್ತು ವಾಚ್ ಕೊಟ್ಟರು. ದುಷ್ಯಂತ್ ಸರ್ನ ಕಾರ್ಡ್ನಲ್ಲೇ ನಾನು ಹಾಸ್ಪಿಟಲ್ಗೆ ಅಡ್ವಾನ್ಸ್ ಬಿಲ್ ಕಟ್ಟಿ ಹಣವನ್ನು ಡೆಪಾಸಿಟ್ ಮಾಡಿದ್ದೀನಿ ಅತ್ತೆ ಹೇಳಿದ್ಲು ಧೃತಿ. ನಿನಗೆ ಯಾರು ಈ ಕೆಲಸ ಎಲ್ಲ ಮಾಡೋಕ್ಕೆ ಹೇಳಿದ್ದು? ನಮ್ಮ ಮನೆಗೆ ಗೆಸ್ಟಾಗಿ ಬಂದಿರೋಳು ನೀನು, ಅದನ್ನು ಮಾತ್ರ ಮಾಡಬೇಕು. ಹಾಸ್ಪಿಟಲ್ ಬಿಲ್ಲೆಲ್ಲ ಕಟ್ಟು ಅಂತ ನಿನ್ಗೆ ಯಾರು ಹೇಳಿದ್ದು? ನನಗೆ ಕಾಲ್ ಮಾಡಬೇಕಿತ್ತು ಅಂತ ತಾಕೀತು ಮಾಡಿದ್ರು ರತ್ನಮಾಲ. ರತ್ನ, ಸಾಕು ಮಾಡು, ಧೃತಿ ಮಾಡಿರೋದ್ರಲ್ಲಿ ಏನೂ ತಪ್ಪಿಲ್ಲ. ನಾನೇ ಆಗಿದ್ರೂ ದುಡ್ಡು ಕಟ್ಟಬೇಕಿತ್ತು, ಅದನ್ನು ಅವಳೇ ಮಾಡಿದಾಳೆ. ಏನೇ ಆದರೂ ನಮ್ಮದೇ ತಾನೇ ದುಡ್ಡು, ಎಲ್ಲ ಒಳ್ಳೆಯದೇ ಆಗಿದೆ. ಅದು ಅಲ್ಲದೆ ನಿನಗೆ ಹೇಳಿದರೆ ನೀನು ನನ್ನ ಹತ್ರ ತಾನೇ ಬಂದು ದುಡ್ಡು ಕೇಳ್ತಾ ಇದ್ದಿದ್ದು ಅಂತ ಹೇಳಿದ್ರು. ಅವರ ಮಾತಿಗೆ ಮುಖ ಸೆಂಡರಿಸಿದ್ಲು ರತ್ನಮಾಲ. ಎಷ್ಟೇ ಆಗಲಿ ನನ್ನ ಸೊಸೆ ಅಲ್ವಾ, ಇದನ್ನೆಲ್ಲ ಯೋಚನೆ ಮಾಡಿನೇ ಮಾಡಿರ್ತಾಳೆ. ನನಗೆ ಗೊತ್ತಿತ್ತು ಧೃತಿ, ನೀನು ದುಷ್ಯಂತ್ನ ಬಿಟ್ಟು ಎಲ್ಲಿಗೂ ಹೋಗಿರೋದಿಲ್ಲ ಅಂತ. ನನ್ನ ಊಹೆ ಸರಿಯಾಗೇ ಇದೆ. ಈಗಲಾದರೂ ನನ್ನ ಮಗ ನಿನ್ನನ್ನು ಹೆಂಡತಿ ಅಂತ ಒಪ್ಕೊಂಡ್ರೆ ನಾನು ಕೂಡ ನೆಮ್ಮದಿಯಾಗಿ ಇರ್ತೀನಿ ಅಂತ ಮನಸ್ಸಲ್ಲೇ ಅಂದ್ಕೊಂಡ್ರು ಗುಣಶೀಲ. ಅತ್ತೆ ಅನ್ನೋ ಮಾತಿಗೆ ವಾಸ್ತವಕ್ಕೆ ಬಂದ ಗುಣಶೀಲ ಅವರು ಚಾರ್ವಿಗೆ ಕಾಲ್ ಮಾಡಿದ್ರು. ಹಾಗೆ ಲೌಡ್ ಸ್ಪೀಕರ್ ಆನ್ ಮಾಡಿದ್ರು. ಕಾಲ್ ರಿಸೀವ್ ಮಾಡಿದ ಚಾರ್ವಿ ನಿದ್ದೆಗಣ್ಣಲ್ಲೇ ಹಲೋ ಹಲೋ ಯಾರು ಅಂತ ಕೇಳಿದ್ಲು. ಅವಳು ಈ ರೀತಿ ಮಾತಾಡ್ತಾ ಇರೋದನ್ನು ಕಂಡ ಗುಣಶೀಲ ಓರೆ ಕಣ್ಣಲ್ಲೇ ರತ್ನಮಾಲಳನ್ನು ನೋಡಿದ್ರು.
ನಿನ್ನ ಮಗಳ ಬಣ್ಣನ ನಾನು ಇವತ್ತು ಬಯಲು ಮಾಡ್ತೀನಿ, ನೋಡ್ತಾ ಇರು ರತ್ನ ಅಂತ ಅಂದೋರು, ಎಲ್ಲಿದ್ದೀಯಮ್ಮ ಚಾರ್ವಿ ಅಂತ ಮಾತಾಡ್ಸಿದ್ರು. ಧ್ವನಿ ಯಾರದ್ದು ಅಂತ ಗಮನಿಸಿದ ಚಾರ್ವಿ ಗಕ್ಕನೆ ಎದ್ದು ಕೂತು, ಅತ್ತೆ ನೀವಾ ಅಂತ ಕೇಳಿದ್ಲು. ಹೌದಮ್ಮ, ನಾನೇ ನಿಮ್ಮ ಅತ್ತೆ ಮಾತಾಡ್ತಾ ಇರೋದು. ನೀನು ದುಷ್ಯಂತ್ನ ನೋಡ್ಕೋತಾ ಇದೀಯಾ ಅಲ್ವಾ? ನಿಮ್ಮಮ್ಮ ಹೇಳಿದ್ರು. ಅದಕ್ಕೆ ದುಷ್ಯಂತ್ಗೆ ಯಾವಾಗ ಎಚ್ಚರ ಆಯಿತು? ಅವನಿಗೆ ಕುಡಿಯೋದಕ್ಕೆ ಏನು ಕೊಟ್ಟೆ? ಅವನಿಗೆ ಬಲಗೈ ಆಗಲ್ಲ ಅಲ್ವಾ? ಅದಕ್ಕೆ ಅವನಿಗೆ ಬ್ರಷ್ ಮಾಡಿಸಿದ್ಯಾ ಅಂತ ಕೇಳೋಕೆ ಕಾಲ್ ಮಾಡಿದೆ ಅಂತ ಕಾಳಜಿ ಬೆರೆತ ಧ್ವನಿಯಲ್ಲೇ ಕೇಳಿದ್ರು ಗುಣಶೀಲ. ಅತ್ತೆ, ಅದೇನಾಯ್ತಂದರೆ ನಿನ್ನೆ ನನ್ನ ಫ್ರೆಂಡ್ ಕಾಲ್ ಮಾಡಿದ್ಲು, ಬರ್ತಡೇ ಪಾರ್ಟಿ ಇತ್ತು, ಬೇಗ ಮುಗಿಸ್ಕೊಂಡು ಆಸ್ಪತ್ರೆಗೆ ಬರೋಣ ಅಂತ ಅಂದ್ಕೊಂಡೆ, ಆದರೆ ಪಾರ್ಟಿ ಮುಗಿಯೋದು ಲೇಟ್ ಆಯಿತು ಅಂತ ಅವಳ ಮನೆಯಲ್ಲೇ ಉಳ್ಕೊಂಡೆ ಅತ್ತೆ. ಈಗಲೇ ಹಾಸ್ಪಿಟಲ್ಗೆ ಹೋಗಿ ದುಷ್ಯಂತ್ನ ನೋಡ್ಕೋತೀನಿ ಅತ್ತೆ ಹೇಳಿದ್ಲು ಚಾರ್ವಿ. ಬೇಡ ಬಿಡಮ್ಮ, ನನ್ನ ಮಗನ ಕೆಲಸ ನಾನೇ ಮಾಡ್ತೀನಿ ಹೇಳಿ ಕಾಲ್ ಕಟ್ ಮಾಡಿದ್ರು ಗುಣಶೀಲ. ಈ ಕಡೆ ಚಾರ್ವಿ, ಛೀ ವ್ಯಾಕ್, ಬ್ರಷ್ ಮಾಡಿಸ್ಬೇಕಾ? ಅದು ನಾನು? ನೋ ವೇ, ಅದಕ್ಕೆಲ್ಲ ದುಡ್ಡು ಕೊಟ್ಟರೆ ಮೇಲ್ ನರ್ಸ್ ಸಿಗ್ತಾರೆ, ಇವ್ರಿಗೇನು ದುಡ್ಡಿಗೂ ಬರ ಬಂದಿದೆಯಾ? ದುಷ್ಯಂತ್ ನನ್ನ ಲವ್ವಲ್ಲಿ ಬೀಳಿಸ್ಕೊಳ್ಳೋಕೆ ನನ್ನ ಹತ್ರ ಬೇರೆ ಅಸ್ತ್ರಾನೇ ಇದೆ ಅತ್ತೆ, ಇದನ್ನೆಲ್ಲ ಮಾಡೋ ಕರ್ಮ ನನಗಿನ್ನೂ ಬಂದಿಲ್ಲ. ನಾನು ಯಾವತ್ತಿದ್ರೂ ರಾಜವಂಶಿ ಮನೆಯ ಸೊಸೆಯಾಗಿ ಮೆರಿತೀನಿ. ಟಿಪಿಕಲ್ ಹೆಂಡತಿ ಥರ ಆ್ಯಕ್ಟ್ ಮಾಡಿ ದುಷ್ಯಂತ್ ನನ್ನ ಬೀಳಿಸ್ಕೊಳ್ಳೋಕೆ ನಾನೇನು ಹಳೆ ಮೂವಿಲಿ ಬರೋ ಅಂಬುಜ ಅಲ್ಲ, ಚಾರ್ವಿ ನಾನು ಅಂತ ವಾಶ್ರೂಮ್ ಕಡೆ ನಡೆದ್ಲು. ಅತ್ತೆ, ಸರ್ಗೆ ಮಧ್ಯರಾತ್ರಿ ಎಚ್ಚರ ಆಗಿತ್ತು, ಕುಡಿಯೋಕೆ ಜ್ಯೂಸ್ ಕೊಟ್ಟಿದ್ದೆ, ಈಗ ಬ್ರಷ್ ಮಾಡಿಸಿ ಹಾಲನ್ನು ಕೊಟ್ಟು ಮಾತ್ರೆ ಕೊಟ್ಟು ಬಂದಿದ್ದೆ, ಕುಡಿದು ಮಲಗಿದ್ದಾರೆ, ನೀವು ಹೋಗಿ ನೋಡಿ, ನಾನು ಮನೆಗೆ ಹೋಗ್ತೀನಿ ಅಂತ ಹೇಳಿದ್ಲು ಧೃತಿ. ಅವಳ ತಲೆಯನ್ನು ನೇವರಿಸಿದ ಗುಣಶೀಲ ಅವರು, ನೀನು ಇವತ್ತು ಕಾಲೇಜಿಗೆ ಹೋಗೋದೇನು ಬೇಡ, ಮನೆಯಲ್ಲೇ ರೆಸ್ಟ್ ಮಾಡು, ಹೊರಗೆ ಡ್ರೈವರ್ ಇದ್ದಾನೆ, ಮನೆಗೆ ಹೋಗು ಅಂತ ಹೇಳಿದ್ರು. ಸರಿ ಅತ್ತೆ ಅಂತ ಹೇಳಿ ತಲೆ ಅಲ್ಲಾಡಿಸಿದ್ಲು ಧೃತಿ. ಮನೆಗೆ ಬಂದೋಳು ತಣ್ಣೀರಲ್ಲಿ ತಲೆ ಸ್ನಾನ ಮಾಡಿ ದೇವರಿಗೆ ಕೈ ಮುಗಿದು, ಶಿವಪ್ಪ, ನನ್ನ ಅಪ್ಪ ಅಮ್ಮ ಹೋದಾಗಿಂದ ನಾನು ನಿನ್ನ ಹತ್ರ ಏನನ್ನೂ ಕೇಳ್ಕೊಂಡಿಲ್ಲ, ಆದರೆ ಇವತ್ತು ನನ್ನ ಗಂಡನಿಗೋಸ್ಕರ ಕೇಳ್ತಾ ಇದ್ದೀನಿ, ಅವರನ್ನು ಆದಷ್ಟು ಬೇಗ ವಾಸಿ ಮಾಡಪ್ಪ ಅಂತ ಬೇಡ್ಕೊಂಡೋಳು ಅಜ್ಜಯ್ಯ ಮಾಡಿದ ತಿಂಡಿನ ತಿಂದು ಅಲಾರಾಮ್ ಇಟ್ಟು ಮಲಗಿದ್ಲು. ನೋಡುದ್ಯಾ ರತ್ನ ನಿನ್ನ ಮಗಳ ಬಿಹೇವಿಯರ್ನ? ಇದೇ ಥರ ಅವಳ ಗುಣ ಇದ್ದರೆ ನಾಳೆ ದಿನ ನಿನಗೇನಾದರೂ ಆದರೂ ನೆಪ ಹುಡುಕಿ ದೂರ ಹೋಗ್ತಾಳೆ, ನೆನಪಿರಲಿ. ನನ್ನ ಮಗನಿಗೆ ಚಾರ್ವಿಯನ್ನು ಬೇಡ ಅಂತ ಚಂದ್ರಪಾಲ್ ಅವರು ಹೇಳಿದಾಗ ನನಗೂ ಕೂಡ ಪ್ರಾಮಾಣಿಕವಾಗಿ ಬೇಜಾರಾಗಿತ್ತು. ಬೇರೆ ಯಾವುದಾದ್ರೂ ಪರಿಹಾರ ಮಾಡಿಕೊಂಡು ನಿನ್ನ ಮಗಳನ್ನು ನನ್ನ ಮನೆ ಸೊಸೆ ಮಾಡ್ಕೋಬೇಕು ಅಂತ ನಿರ್ಧರಿಸಿದ್ದೆ. ಆದರೆ ನಿನ್ನ ಮಗಳ ಇವತ್ತಿನ ನಡೆ ಬಗ್ಗೆ ಯೋಚನೆ ಮಾಡಿದಾಗ ಅದು ಯಾವತ್ತೂ ಸಾಧ್ಯವಾಗದೇ ಇರೋ ಮಾತು ಅಂತ ಹೇಳಿ ದುಷ್ಯಂತ್ನ ಕಡೆ ನಡ್ಕೊಂಡು ಹೋದರು.
ಹಾಗಾದರೆ ದುಷ್ಯಂತ್ ಮತ್ತು ಚಾರ್ವಿ ಮದುವೆ ಸಾಧ್ಯನೇ ಇಲ್ವಾ? ಇದೆಲ್ಲದಕ್ಕೂ ಉತ್ತರ ಮುಂದಿನ ಸಂಚಿಕೆಗಳಲ್ಲಿ ಸಿಗುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ ಪ್ರೀತಿಯೋ ದ್ವೇಷವೋ, ನೀ ನನ್ನವಳು.